ಒಂದು ಹಳ್ಳಿಯಲ್ಲಿ ಒಬ್ಬ ಸರಳ ರೈತನು ತನ್ನ ಹೊಲದಲ್ಲಿ ಇದ್ದ ಒಂದು ಹಳೆಯ ಮಾವಿನ ಮರದ ಕಡೆಗೆ ನೋಡುತ್ತಾ, ವರ್ಷಗಟ್ಟಲೆ ಆಗಿದ್ರೂ ಈ ಮರದಲ್ಲಿ ಒಂದು ಮಾವು ಕೂಡ ಬರ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ದ. ಆಗ ಅಕಸ್ಮಾತ್ತಾಗಿ ಆ ಮರದ ಮೇಲೆ ಒಂದು ಪಾರಿವಾಳ ಬಂದು ಕುಳಿತುಕೊಂಡಿತು. ಅದು ರೈತನ ಹತ್ತಿರ ಬಂದು ಹೇಳಿತು, ಈ ಮರಕ್ಕೆ ನಾನು ಗೊತ್ತಿರುವ ಒಂದು ಔಷಧಿ ಹಾಕಿದರೆ ತಕ್ಷಣ ಮಾವುಗಳು ಬರುತ್ತವೆ ಅಂತ. ರೈತನಿಗೆ ಆಶ್ಚರ್ಯವಾಯಿತು. ಇಬ್ಬರು ಸೇರಿ ಆ ಮಾವಿನ ಮರಕ್ಕೆ ಆ ವಿಶೇಷ ಔಷಧಿ ಹಚ್ಚಿದರು. ಮರದ ಎಲೆಗಳೆಲ್ಲ ಹೊಳೆಯತೊಡಗಿದವು. ಮರುಕ್ಷಣವೇ ಮಾವಿನ ಮರ ಹಣ್ಣುಗಳಿಂದ ತುಂಬಿ ಹೋಯಿತು. ಸಾವಿರಾರು ಮಾವುಗಳು ಬಿದ್ದು ಎಲ್ಲೆಲ್ಲೋ ಹರಡಿದವು. ರೈತನ ಮುಖದಲ್ಲಿ ಸಂತೋಷ ತುಂಬಿ ಹೋಯಿತು. ಅವನು ಅದರಲ್ಲಿನ ಮಾವುಗಳನ್ನು ತೆಗೆದುಕೊಂಡು ಮಾರುಕಟ್ಟೆಗೆ ಹೋದನು. ಅಲ್ಲಿ ಅವುಗಳು ತುಂಬಾ ಬೇಡಿಕೆಯಿಂದ ಮಾರಾಟವಾದವು. ರೈತ ಲಕ್ಷಾಧಿಪತಿಯಾಗಿ ಹೋದ. ಆ ಹಳ್ಳಿಯ ಮಾರುಕಟ್ಟೆಯಲ್ಲಿ ರೈತನಿಗೆ ತುಂಬಾ ದೊಡ್ಡ ಹೆಸರು ಬಂತು. ಎಲ್ಲರೂ ಅವನ ಮಾವುಗಳನ್ನು ಖರೀದಿಸಲು ಕ್ಯೂವಲ್ಲಿ ನಿಲ್ತಾ ಇದ್ರು. ರೈತ ಹೊಸ ಬಟ್ಟೆ ತೊಟ್ಟು ಹಣ ಎಣಿಸುತ್ತಾ, ಬದುಕಿನಲ್ಲಿ ಈ ದಿನ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅನ್ಕೋತಾನೆ. ಆದ್ರೆ ಸಮಸ್ಯೆ ಅಲ್ಲಿಂದ ಶುರು ಆಯಿತು. ಮಾವು ಬಿಡೋದು ನಿಲ್ಲಿಸ್ತಾನೆ ಇರಲಿಲ್ಲ. ಮನೆ, ಹೊಲ, ರಸ್ತೆ ಎಲ್ಲೆಲ್ಲೂ ಮಾವುಗಳಿಂದನೇ ತುಂಬಿ ಹೋಯಿತು. ಆದ್ದರಿಂದ ಆತಂಕಗೊಂಡ ರೈತ ಮತ್ತೆ ಮರಕ್ಕೆ ಮಾವು ನಿಲ್ಲಿಸುವ ಔಷಧಿ ಹಾಕ್ತಾನೆ. ಆದರೆ ಆಶ್ಚರ್ಯ ಏನಂದ್ರೆ, ಏನ್ ಮಾಡಿದ್ರೂ ಮಾವು ಬೀಳೋದು ನಿಲ್ಲೇ ಇಲ್ಲ. ಕೊನೆಗೆ ರೈತ ಮಾವಿನ ಮರದ ಕೆಳಗೆ ಕುಳಿತು ತಲೆ ಕೆಳಗೆ ಮಾಡಿ ಅಳಲು ಆರಂಭಿಸಿದ. ಅವನು ಅರ್ಥ ಮಾಡಿಕೊಂಡನು, ಹೆಚ್ಚು ಎಂದುಕೊಂಡದ್ದು ನಿಜಕ್ಕೂ ಒಳ್ಳೆಯದಾಗಿರೋದಿಲ್ಲ. ಜೀವನದಲ್ಲಿ ಸಮತೋಲನವೇ ಶ್ರೇಷ್ಠ ಅಂತ. ಈ ಕತೆ ನಮ್ಗೇನು ಪಾಠ ಹೇಳ್ಕೊಡುತ್ತೆ ಅಂದರೆ, ಬದುಕಿನಲ್ಲಿ ಯಾವುದೇ ವಿಷಯವು ಮಿತಿಗಿಂತ ಹೆಚ್ಚಾದಾಗ ಅದು ಸಂತೋಷವನ್ನಲ್ಲ, ಸಂಕಟವನ್ನೇ ಉಂಟು ಮಾಡಬಹುದು.